ಕಾಂಗ್ರೆಸ್ ಸರ್ಕಾರ ಪಾರದರ್ಶಕ ಆಡಳಿತ ನೀಡ್ತಾ ಇದ್ದು, ಯಾವುದೇ ಹಗರಣಗಳ ಸಂದರ್ಭದಲ್ಲಿ ಕಠಿಣ ಕ್ರಮ ತೆಗೆದುಕೊಂಡಿದೆ. ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಎಸ್ಐಟಿ ರಚನೆ ಮಾಡಲಾಗಿದೆ. ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ನಡೆಸ್ತಾ ಇದೆ ಎಂದು ಶಿವಮೊಗ್ಗದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಕಾಂಗ್ರೆಸ್ ಸರ್ಕಾರ ಪಾರದರ್ಶಕ ಆಡಳಿತ ನೀಡ್ತಾ ಇದೆ. ಯಾವುದೇ ಹಗರಣಗಳ ಸಂದರ್ಭದಲ್ಲಿ ಕಠಿಣ ಕ್ರಮ ತೆಗೆದುಕೊಂಡಿದೆ. ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಎಸ್ಐಟಿ ರಚನೆ ಮಾಡಲಾಗಿದೆ. ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ನಡೆಸ್ತಾ ಇದೆ. ಇಷ್ಟೆಲ್ಲದರ ಮಧ್ಯೆ ಕೇಂದ್ರದ ತನಿಖಾ ಸಂಸ್ಥೆಗಳು ಮಧ್ಯಪ್ರವೇಶ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಅಭಿವೃದ್ಧಿಗೆ ಹಣಕಾಸಿನ ಕೊರತೆ ಇಲ್ಲ ಎಂದು ಸಿಎಂ ಹೇಳಿದ್ದಾರೆ ಎಂದರು.
ಇದೆ ಸರ್, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸರ್. ನೆಕ್ಸ್ಟ್ ನಮ್ಮಲ್ಲಿ ವನ್ಯಜೀವಿಗಳು ಆರುನೂರ ಏಳು ವೇಕೆನ್ಸಿ ಇದೆ. ನೆಕ್ಸ್ಟ್ ಅದರಲ್ಲಿ ಸರ್ ಬಹಳ ಮುಖ್ಯವಾಗಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಒಂಬತ್ತು ವೇಕೆನ್ಸೀಸ್ ಇದೆ ಸರ್. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವೇಕೆನ್ಸಿ. ನೆಕ್ಸ್ಟ್ ಇದೆ ಸರ್. ನಾವು ಸರ್ ಬಹಳ ಓಲ್ಡ್ ಒಂದು ಹತ್ತರಿಂದ ಹತ್ತಷ್ಟು ಇದೆ ಸರ್.
ನಾನು ಈಗ ಬಂದಾಗ ತೋರಿಸ್ತೇನೆ. ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಎಲ್ಲ ಫೈನಲ್ ಮಾಡಿ ಸರ್ಕಾರಕ್ಕೆ ಕಂಪ್ಲೀಟ್ ಮಾಡಲಿಕ್ಕೆ ಪ್ರಸ್ತಾವನೆ ನಮ್ಮ ಹಂತಕ್ಕೆ ಬಂದಿದೆ ಸುಮಾರು ವರ್ಷದಿಂದ. ಹಾಗೆ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. Is it true?
Old, ಬಹಳ ಓಲ್ಡ್ ಸರ್.
ಬಹಳ ಓಲ್ಡ್ ಅಂದ್ರೆ ಗೌರ್ಮೆಂಟ್ಗೆ ಯಾವಾಗ ಆಗ್ತದೆ, ಎಷ್ಟು ವರ್ಷ?
ಸರ್ ಹಳೆಯದು sir, almost two thousand two thousand.
ಏನಿದೆ, ನೀವು ಇದ್ರ ಬಗ್ಗೆ ಮಾಹಿತಿ ತಗೊಂಡು ಸರ್ಕಾರದ ಮುಂದೆ ಪ್ರಸ್ತಾವನೆ ಸಲ್ಲಿಸಿ.
ಇಲ್ಲ,
ಇದಕ್ಕೆ ಮಾನ್ಯ ಸಚಿವರಿಗೆ ಇದಕ್ಕೆ ಪೂರಕವಾಗಿ ಈ ಯೋಜನಾ ಪ್ರದೇಶದಲ್ಲಿ ಕೆಲವು ಊರುಗಳು ಉಳ್ಕೊಂಡಿದ್ದಾರೆ, ಅವುಗಳನ್ನ ನೋಟಿಫಿಕೇಶನ್ ಮಾಡಿದ್ದಾರೆ, ಗೊತ್ತೇ ಇಲ್ಲ ಅವ್ರಿಗೆ. ಸಂಪೆಕಟ್ಟೆ ಅಂತ ಒಂದು ಊರಿದೆ, ಬಹಳ ನೂರಾರು ವರ್ಷದ ಇತಿಹಾಸ ಇರುವಂತ ಊರು, ಕೊಡಚಾದ್ರಿ ಪಕ್ಕದಲ್ಲಿ ಇರುತ್ತೆ. ಅವ್ರಿಗೆ ಗೊತ್ತಿಲ್ಲ. ಫೋರ್ ಒನ್ ಆಗಿ ಸೆವೆಂಟೀನ್ ಒನ್ಗೆ ಆಗೋಗಿದೆ. ಸೆವೆಂಟೀನ್ ಒನ್ ಡಿಕ್ಲೇರ್ ಆಗ್ಲಿಕ್ಕೆ ಮೊದಲೇ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಒಂದು ಅಲ್ಲ, ಇಂಥದ್ದು ಸುಮಾರಷ್ಟಿದೆ ಸಮಸ್ಯೆಗಳು. ಸೆವೆನ್
ನಿಮ್ಗೆ ಟೈಮ್ ಲೈನ್ ಕೊಟ್ಟಿದ್ದೀವಿ. ನಿಮ್ಗೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ಸ್ ಕೊರತೆ ಇದ್ರೆ ನೇಮಕಾತಿ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ ಅಧಿಕಾರನೂ ಕೊಟ್ಟಿದ್ದೇವೆ. ಅದರಲ್ಲಿ ನೀವು ಕಾಲಮಿತಿಯಲ್ಲಿ ಇದು ಫೈನಲ್ ಆಗು ಯಾವ್ದಾದ್ರು ಕ್ಲಿಯರ್ ಇದೆ ತಕ್ಷಣ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಫೈನಲ್ ಮಾಡಿ ನೋಟಿಫೈ ಮಾಡ್ಬಿಟ್ರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಅರ್ಥ ಆಯ್ತಾ?
ಬೇಡ.
ಎಲ್ಲ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಬಾಗ್ಲಾಕಿ, ಪರವಾಗಿಲ್ಲ, ಏನಾಗೋದಿಲ್ಲ. ಮತ್ತೆ ಎಲ್ಲರನ್ನು ಭೇಟಿ ಮಾಡೇ ಹೋಗ್ತೀವಿ ನಾವು.
ಆ ಕಡೆ ಹಿಂದ್ಗಡೆ ಯಾರು ಮಾತಾಡಬೇಡಿ, ಇನ್ನು ಸಭೆ ನಡೀತಾ ಇದೆ.
ಮಾತಾಡಿದ್ದಾರೆ ಅಂತ ಹೇಳಿ ಭಾವಿಸ್ತೀನಿ ಸರ್. ಆಮೇಲೆ ಅವರ ಸೆಕ್ರೆಟರಿನೂ ಕೂಡ ತಮ್ಮ ಡಿಪಾರ್ಟ್ಮೆಂಟ್ ತಮ್ಮ ಅವರಿಗೆ ಹೇಳಿ ಎಲ್ಲ ಕೊಟ್ಟಿದೆ, ನಿಮ್ಮ ಆಫೀಸರ್ಸ್ ಜೊತೆನೂ ಇದೆ. ಅದರ ಮುಂಚೆನೆ ಸಿಎಂ ಅವರು ಕಾಯ್ತಾ ಇದ್ದಾರೆ.
ಮತ್ತು ಈ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದಕ್ಕೆ ಏನು ಅವರ ನಿಯಮ ಇತ್ತು, ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ರು, ಕೇಂದ್ರ ಸರ್ಕಾರ ಇದನ್ನು ತಿರಸ್ಕಾರ ಮಾಡಿತ್ತು. ಸುಪ್ರೀಂ ಕೋರ್ಟ್ನ ಒಂದು ಗಮನಕ್ಕೆ ತಂದು ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾವು ಈಗ ಒಂದು I A ತಯಾರು ಮಾಡಿ ಸುಪ್ರೀಂ ಕೋರ್ಟ್ಗೆ ಹಾಕಿದ್ದೇವೆ. ನಮ್ಮ ಇಲಾಖೆ ವತಿಯಿಂದ ಚರ್ಚೆ ಮಾಡಿ ಅತ್ಯಂತ ಅನುಭವಿ ಸೀನಿಯರ್ ಕೌನ್ಸಿಲ್ಗೆ ಇವತ್ತು ನೇಮಕ ಮಾಡಿ ಮತ್ತೆ ಅರ್ಲಿ ಹಿಯರಿಂಗ್ ಮಾಡಬೇಕು ಅಂತ ಕೇಳಿದ್ದೇವೆ. ಆದಷ್ಟು ಬೇಗ ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿಸಿ ಈ ಭಾಗದ ಸಂತ್ರಸ್ತರಿಗೆ ಸಿಹಿ ಸುದ್ದಿಯನ್ನು ಕೊಡ್ತೇವೆ ಅನ್ನುವಂಥ ನಂಬಿಕೆ ನನಗಿದೆ ಅಂತೇಳಿ ತಮ್ಮ ಮುಖಾಂತರ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನರಿಗೆ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಶಿವಮೊಗ್ಗ ಅತ್ಯಂತ ಇಲ್ಲಿ ಶ್ರೀಮಂತವಾದಂಥ ಒಂದು ಅರಣ್ಯ ಕ್ಷೇತ್ರ ಇದೆ. ಇದು ಇಡೀ ರಾಜ್ಯದಲ್ಲಿಯೇ ಏನ್ ಪಶ್ಚಿಮ ಘಟ್ಟದಲ್ಲಿ ಉತ್ತರ ಕನ್ನಡ ನಂತರ.